Bharjari Bachelors ಕಾರ್ಯಕ್ರಮದಲ್ಲಿ ನಟಿ ರಮೋಲಾ Rakshak Bullet ಅವರೊಂದಿಗೆ ಜೋಡಿ ಸೇರಿದ್ದಾರೆ. ಈ ಶೋನಲ್ಲಿ ಈ ಜೋಡಿ ತಮ್ಮ ವೈವಿಧ್ಯಮಯವನ್ನು ಮತ್ತು ಮನೋಜ್ಞ ಪರ್ಫಾರ್ಮೆನ್ಸ್ಗಳ ಮೂಲಕ ಗಮನ ಸೆಳೆಯುತ್ತಾರೆ. Rakshak Bullet ಬಿಗ್ ಬಾಸ್ ಮೂಲಕ ಸಾಕಷ್ಟು ಜನಪ್ರಿಯತಾ ಗಳಿಸಿದ್ದಾರೆ. ಇಂದಿಗೂ ಇಬ್ಬರ ಜೋಡಿ ಜನಪ್ರಿಯತೆ ಸರಣಿಯಿಂದ ತಿಳ್ಕೊಂಡಿದ್ದಾರೆ. ಹಾಗೆ ರಕ್ಷಕ್ ಅಥವಾ ಆರೋಹು ನಟಿ ಈಗ ರಮೋಲಾ ಕಿರುತೇರಿಗೆ ಸುಪ್ರಸಿದ್ಧ ನೆಕ್ತಾಂಶದಿಂದ ಸೀರಿಯಲ್ ಅವ್ರ ವಿಲನ್ ಪಾತ್ರದಿಂದ ಪ್ರಸಿದ್ಧಿಗಳಿದ್ದರು. ಹೀಗೆ ಅವರು ಲವ್ ಸಾಂಗ್ ಡ್ಯಾನ್ಸ್ನಲ್ಲಿ ಹೊಸ ಪ್ರಯೋಗ ಮಾಡಿದ್ದರು. ರಕ್ಷಕ್ ಅವರ ವಿಶೇಷ ಗಿಫ್ಟ್ ರಮೋಲಾ ಅವರ ಬಾಲ್ಯದ ಫೋಟೋಗಳ ಸ್ಮರಪಣೆಯ ಸಹಿತ ಸಾಕಷ್ಟು ಆಕರ್ಷಣೀಯವಾಗಿದೆ. ನಿಮಗೊತ್ತೇ, ಇಚ್ಛಾಯಸನಿನ್ನ ಅವರು ಫ್ಯಾಷನ್ ಡಿಸೈನಿಂಗ್ ಓದದ ಸಲುವಾಗಿ ಕನ್ನಡಿಯಿಂದ ಹೊರಬಂದಿದ್ದರು. 2017ರಲ್ಲಿ ರಿಲಯನ್ಸ್ ಜ್ಯುವೆಲ್ಸ್ Miss ಇಂಡಿಯಾ ಕಿರೀಟವನ್ನು ತಮ್ಮ ಹೆರ ಮೇಲೆ ಹೊತ್ತುಕೊಂಡಿದ್ದಾರೆ. ಅವರ ಫ್ಯಾಷನ್ ಮತ್ತು ಪ್ರತಿಭೆ ಕನ್ನಡ ಮತ್ತು ಬಿಗ್ ಬಾಸ್ನಿಂದ ಜನಪ್ರಿಯರಾಗಿದ್ದಾರೆ. ಇಂದು ಅವರ ಬದುಕಿನಲ್ಲಿ ಪ್ರೀತಿಯ ಹಾಡಿಗೆ ಸಾಹಿತ್ಯ ಮತ್ತು ನೃತ್ಯವನ್ನು ತಮ್ಮೆಲ್ಲರ ಮುಂದೆ ಪ್ರಸ್ತುತಪಡಿಸಿದ್ದಾರೆ. ಇದು ಸೀಸನ್ನ ಒಂದು ಬ್ರಹ್ಮಾಂಡ ದುಡ್ಡು ನೋಡಿ ಬಳ ಹೆಮ್ಮತೆಗೆ ರಕ್ಷಕ್ ಮತ್ತು ರಮೋಲಾ.